ವಿ ಮೋಹನ್ ಲಾಲ್ ಅವರಿಂದ ಬೆಂಗಳೂರಿನಲ್ಲಿ ನೇರ ಪ್ರಾತ್ಯಕ್ಷಿಕೆಯೊಂದಿಗೆ ದಿ ರಿಯಲ್ ಥಿಯರಿ ಆಫ್ ಎವ್ ಕೃತಿ ಅನಾವರಣ ಸ್ವಂತ ಶಕ್ತಿಯಿಂದ ಸಾಧನೆ ಮಾಡಿರುವ ಈ ವಿಶ್ವದ ರಹಸ್ಯಗಳನ್ನು ಅನಾವರಣಗೊಳಿಸುವ ಆಸಕ್ತಿಯಿಂದ ಪ್ರೇರಿತರಾದ ಮೋಹನ್ ಲಾಲ್ ತಮ್ಮ ಮಹತ್ತರ ಕೃತಿ ದಿ ರಿಯಲ್ ಥಿಯರಿ ಆಫ್ ಎವ್ ಎಂಗ್ ಅನ್ನು ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಿದರು ಈ ಪಠ್ಯಕ್ರಮವು ಬೆಂಗಳೂರಿನ ಮೇದಹಳ್ಳಿಯಲ್ಲಿ ನಡೆದಿದ್ದು ಮಾಧ್ಯಮ ಪ್ರತಿನಿಧಿಗಳು ಹಾಗೂ ವಿಜ್ಞಾನದ ಉತ್ಸಾಹಿಗಳು ಭಾಗವಹಿಸಿದ್ದು ಲಾಲ್ ಅವರ ಕ್ರಾಂತಿಕಾರಿಕ ಐಡಿಯಾಗಳನ್ನು ತಿಳಿದುಕೊಳ್ಳುವ ಕುತೂಹಲ ಹೊಂದಿದ್ದರು ಸೈದ್ಧಾಂತಿಕ ಕೊಡುಗೆಗಳ ಆಚೆಗೂ ಲಾಲ್ ನಲವತ್ತು ಅಡಿ ಮೈಕ್ರೋಗ್ರಾವಿಟಿ ಡ್ರಾಫ್ಟ್ ಟವರ್ ಆರ್ಯಭಟ ಮೈಕ್ರೋಗ್ರಾವಿಟಿ ಡ್ರಾಫ್ಟ್ ಟವರ್ ಅಥವಾ ಎಎಂಟಿಟಿ ನಿರ್ಮಿಸಿದ್ದು ಗುರುತ್ವಾಕರ್ಷಣೆಗೆ ಸಂಬಂಧಿಸಿದಂತೆ ಪ್ರಾಯೋಗಿಕ ಪ್ರಯೋಗಗಳನ್ನು ನಡೆಸಲು ಅವಕಾಶ ನೀಡುತ್ತದೆ ಈ ಟವರ್ ವೈಜ್ಞಾನಿಕ ಆವಿಷ್ಕಾರ ಮತ್ತು ಸಾರ್ವಜನಿಕರ ನಡುವೆ ಸೇತುವೆಯಾಗಿದ್ದು ಸಂಶೋಧಕರು ಮತ್ತು ಕುತೂಹಲದ ಮನಸ್ಸುಗಳಿಗೆ ನೆರವಾಗುವ ಮೂಲಕ ಆವಿಷ್ಕಾರಕ್ಕೆ ಮತ್ತು ಆಲೋಚನೆಗಳ ವಿನಿಮಯಕ್ಕೆ ಸ್ಥಳ ಒದಗಿಸುತ್ತದೆ ಈ ಕಾರ್ಯಕ್ರಮವು ಎಎಂಜಿಟಿಯ ಸೌರ್ಯಗಳನ್ನು ನೇರ ಪರಿಯನ ಮಾಡುತ್ತವೆ ಮತ್ತು ಚಂದ್ರನ ಪರಿಭ್ರಮಣ ಮತ್ತು ಸೌರ್ಯ ವ್ಯವಸ್ಥೆ ರೂಪುಗೊಂಡ ಬಗ್ಗೆ ಲಾಲ್ ಅವರ ಸಿದ್ಧಾಂತಗಳನ್ನು ಬಿತ್ತರಿಸುವ ಮೂಲಕ ಪ್ರೇಕ್ಷಕರಿಗೆ ಅವರ ಅಧ್ಯಯನದ ಪ್ರಾಯೋಗಿಕ ಬಳಕೆಯ ಪಕ್ಷಿ ನೋಟ ನೀಡುತ್ತದೆ ನನ್ನ ಹೆಸರು ಮೋಹನ್ ಲಾಲ್ ಅಂತ ನಾನು ಒಂದು ಸಣ್ಣ ಉದ್ಯೋಗ ಪತಿ ನನಗೆ ನಾನು ಬುಕ್ ಬರೀತೀನಂತೆ ಕನಸಲ್ಲೂ ನಾನು ಏನೋ ಒಂದು ದಿವ್ಯಶಕ್ತಿನೋ ಸ್ಪಿರಿಚುಲ್ ಇದು ಗೊತ್ತಿಲ್ಲ ನಾನು ಆ ಪ್ರೋಗ್ರಾಮ್ ಮೇಲೆ ನನಗೆಲ್ಲ ತಾನಾಗೇ ಕಾಣಿಸಿ ಕಾಣಿಸಿ ನೋಡಿಬಿಟ್ಟು ಸುಮಾರು ಇದು ಇದು ಮಾಡಿದ್ದೀನಿ ಆ ಬುಕ್ ಹೆಸರು ಏನಕ್ಕೆ ಥಿಯರಿ ಆಫ್ ಎವ್ರಿಥಿಂಗ್ ಅಂದರೆ ಮ್ಯಾಟ್ರ್ ಏನಿಂದ ಆಗಿದೆ ಬರೀ ಪ್ರೋಟಾನ್ ನ್ಯೂಟ್ರಾನ್ ಎಲೆಕ್ಟ್ರಾನಿಂದ ಅಲ್ಲ ಅದಲ್ಲಿ ಎಲಿಮೆಂಟ್ರಿ ಮ್ಯಾಟ್ರೂ ಇರಬೇಕು ಅಂದರೆ ಚಿನ್ನದ ಆಟಮಲ್ಲಿ ಚಿನ್ನೂ ಇರಬೇಕು ಬಟ್ ಇವಾಗಿನ ಥಿಯರಿ ಪ್ರಕಾರ ಇಲ್ಲ ಚಿನ್ನದಲ್ಲಿ ಚಿನ್ನ ಆಟಮ್ ಇಲ್ಲ ಬೆಳ್ಳಿ ಆಟಮಲ್ಲಿ ಬೆಳ್ಳಿ ಇಲ್ಲ ಈ ಥರ ವಿಚಿತ್ರವಾಗಿ ಥಿಯರಿ ಇದೆ ಸೊ ನನ್ನ ಪ್ರಕಾರ ಎಲ್ಲದರಲ್ಲೂ ಆ ಎಲಿಮೆಂಟ್ ಇರಲೇಬೇಕು ಅಂತ ಸೊ ಇದೇ ಥರ ಔಟರ್ ಸ್ಪೇಸ್ ಖಾಲಿ ಅಂತಾರೆ ಖಾಲಿ ಇರಲಿಕ್ಕೆ ಚಾನ್ಸೇ ಇಲ್ಲ ಯಾಕಂದರೆ ಅಲ್ಲಿ ಸುಮಾರು ಪ್ರಾಪರ್ಟೀಸ್ ಇದೆ ಐಸೆಕ್ ನ್ಯೂಟನ್ನು ಹೇಳಿದ್ದಾರೆ ಮತ್ತು ಆಲ್ಬರ್ಟ್ ಐನ್ಸ್ಟೈನು ಹೇಳಿದ್ದಾರೆ ಸ್ಪೇಸ್ ಕೆನಾಟ್ ಬಿ ಎಮ್ ಟಿ ಇಟ್ ಹ್ಯಾಸ್ ಟು ಬಿ ಫಿಲ್ಡ್ ವಿತ್ ಥರ ಅಂತ ಆ್ಯಂಡ್ ಈ ಥರಗೆ ಪ್ರೂಫ್ ಕೊಟ್ಟೆ ನಾನು ನನ್ನ ಬುಕ್ಕಲ್ಲಿ ಟೋಟಲ್ ಹನ್ನೆರಡು ಪ್ರಾಪರ್ಟೀಸ್ ಇದೆ ಸ್ಪೇಸ್ದು ಔಟರ್ ಸ್ಪೇಸ್ ಆಮೇಲೆ ಇದಾದಮೇಲೆ ಫೋರ್ಸಸ್ಸು ಗ್ರಾವಿಟಿ ಸೊ ಗ್ರಾವಿಟಿ ಈ ಎಕ್ಸ್ಪೆರಿಮೆಂಟಿನ ನಾನು ಏನು ಮೈಕ್ರೋಗ್ರಾವಿಟಿ ಡ್ರಾಪ್ ಟವರ್ ಮಾಡಿದ್ದೀನಿ ಈ ಎಕ್ಸ್ಪೆರಿಮೆಂಟು ಪ್ಲಸ್ ಥಾಟು ಎಕ್ಸ್ಪೆರಿಮೆಂಟಿಂದ ಪ್ರೂವ್ ಆಗುತ್ತೆ ಗ್ರಾವಿಟಿ ಅಂತ ಫೋರ್ಸ್ ಇಲ್ಲವೇ ಇಲ್ಲ ಅದು ಯಾರು ಹೇಳಿದ್ದು ನಾನಲ್ಲ ಫಸ್ಟ್ ಹೇಳಿದ್ದು ಸರ್ ಐಜಕ್ ನ್ಯೂಟನ್ನು ಆಮೇಲೆ ಸೆಕೆಂಡ್ ಹೇಳಿದ್ದು ಸರ್ ಇವರು ಆಲ್ಬರ್ಟ್ ಐನ್ಸ್ಟೈನ್ ಅವರು ಸೊ ಗ್ರಾವಿಟಿ ಅನ್ನೋ ಫೋರ್ಸೇ ಇಲ್ಲ ಆದರೂ ಇವತ್ತು ಹುಡುಕ್ತಾ ಇದ್ದಾರೆ ಯಾರಿಗೂ ಸಿಗ್ತಾಯಿಲ್ಲ ಯಾಕೆಂದ್ರೆ ಅಂಥ ಫೋರ್ಸೇ ಇಲ್ಲ ಸೊ ತೂಕ ಬಂದು ಪ್ರಾಪರ್ಟಿ ಆಫ್ ಮ್ಯಾಟರ್ ನಥಿಂಗ್ ಎಲ್ಸ್ ಈ ಬುಕ್ಕಲ್ಲಿ ಇದೆಲ್ಲ ಬರೆದಿದ್ದೀನಿ ಈ ಬುಕ್ಕಲ್ಲಿ ಏನು ಇವಾಗ ಮೆನ್ಷನ್ ಮಾಡಿದೆ ಗ್ರಾವಿಟಿ ಇಲ್ಲ ಸ್ಪೇಸ್ ಔಟರ್ ಸ್ಪೇಸ್ ಖಾಲಿ ಇಲ್ಲ ಅದರಲ್ಲೂ ಥರ ಇದೆ ಆಮೇಲೆ ಸ್ಟ್ರಾಂಗ್ ನ್ಯೂಕ್ಲಿಯರ್ ಫೋರ್ಸ್ ವೀಕ್ ಇದೆಲ್ಲ ಫಂಡಮೆಂಟಲ್ ಫಿಸಿಕ್ಸ್ ಬಗ್ಗೆ ಟೋಟಲ್ ಏಳು ಇದಿದೆ ಏಳು ಪ್ರಾಪರ್ಟೀಸ್ ಆಫ್ ಔಟರ್ ಸ್ಪೇಸು ಅದೆಲ್ಲ ಈ ಬುಕ್ಕಲ್ಲಿ ಬರೆದು ಎಲ್ಲೆಲ್ಲಾಗತ್ತೆ ಎಕ್ಸ್ಪೆರಿಮೆಂಟ್ ಮಾಡಿ ಪ್ರೂವ್ ಮಾಡಿದ್ದೀನಿ ಎಲ್ಲ ಆಗಲ್ಲ ಇವಾಗ ನೀವು ನೋಡ್ದಂಗೆ ವೀಡಿಯೋದಲ್ಲಿ ಆ ಬ್ಯಾಂಡ್ ಕಾಣಿಸ್ತು ನಿಮಗೆ ಆ ಬ್ಯಾಂಡು ನನಗೆ ಗೊತ್ತಿಲ್ಲ ಇದೆ ಅಂತ ಬಟ್ ಐ ಆರ್ ರಿಟರ್ನ್ ಅಬೌಟ್ ಇಟ್ ಆಲ್ಮೋಸ್ಟ್ ತ್ರೀ ಫೋರ್ ಇಯರ್ಸ್ ಬ್ಯಾಕ್ ಬಟ್ ಐ ವಾಸ್ ಸರ್ಪ್ರೈಸ್ ಟು ಸಿ ದಟ್ ರೀಸೆಂಟ್ಲಿ ಒಂದು ಆರು ತಿಂಗಳಿಂದ ಸೊ ಈ ಬುಕ್ಕಲ್ಲಿ ಅದೇ ಸಿಗುತ್ತೆ ಫಂಡಮೆಂಟಲ್ ಫಿಸಿಕ್ಸು ಏನು ಮ್ಯಾಟ್ರ್ ಅಂದರೆ ಏನು ಏನೇನು ಫೋರ್ಸಸ್ ಅದನ್ನು ಹಿಡ್ಕೊಂಡಿದೆ ಹೌ ಆರ್ ವಿ ಎಕ್ಸಿಸ್ಟಿಂಗ್ ಅಂತ ಈ ಇದೆಲ್ಲ ಈ ಬುಕ್ಕಲ್ಲಿ ಬರೆದಿದೆ ಬುಕ್ ಬಗ್ಗೆ ಅಪ್ರೋಚ್ ಮಾಡಿಲ್ಲ ನಾನು ಹೇಳಿದೆ ನಾನು ಕೆಲವು ಎಕ್ಸ್ಪೆರಿಮೆಂಟ್ಸ್ ಬಗ್ಗೆ ಅಪ್ರೋಚ್ ಮಾಡಿದೆ ಈ ಟೋಟಲ್ ಎಕ್ಸ್ಪೆರಿಮೆಂಟ್ಸು ನಾನು ಏನು ಮಾಡಿ ಎಲ್ಲ ಒಂದು ನ್ಯಾಯಪೈಸನೂ ಎಲ್ಲಿಂದ ತೊಗೊಂಡಿಲ್ಲ ಎಲ್ಲ ನನ್ನ ಓನ್ ಖರ್ಚಿಂದ ಇದ್ದೀನಿ ನಾನು ಯಾಕೆಂದರೆ ನನಗೆ ಬಿಲೀಫ್ ಇದೆ ಇದಿಂದ ತುಂಬ ಉಪಯೋಗ ಆಗತ್ತೆ ಫ್ಯೂಚರ್ ಹ್ಯೂ ಹ್ಯುಮ್ಯಾನಿಟಿಗೆ ಅಂತ ಯಾಕೆಂದರೆ ಕೆಲವು ತಪ್ಪು ಭಾವನೆಗಳು ತುಂಬ ಇದೆ ಫಂಡಮೆಂಟಲ್ ಫಿಸಿಕ್ಸಲ್ಲಿ ಈ ದೀಸ್ ದಿಸ್ ಬುಕ್ ವಿಲ್ ಪ್ರೂವ್ ನಾಟ್ ಮೀ ಇಟ್ ವಿಲ್ ಪ್ರೂವ್ ಯಾರು ಯಾರು ಐಜಕ್ ನ್ಯೂಟನ್ ಪ್ರೂವ್ ಮಾಡುತ್ತೆ ಎಲ್ಲ ಟಾಪ್ ಸೈಂಟಿಸ್ಟ್ ಹೇಳಿದ್ದು ಮುಂಚೆ ಹೇಳಿದ್ದು ನಿಜ ಅಂತ ಪ್ರೂವ್ ಮಾಡುತ್ತೆ